ಎಲ್ರಿಗೂ ನಮಸ್ಕಾರ, welcome to Hassan Buddies. ನೀವೇನಾದರೂ ಹಾಸನಿಂದ ಸಕಲೇಶ್ಪುರ ಸೈಡ್ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ಪಾಳ್ಯದ ಹತ್ರ ಶಿವಸೂರ್ಯ ಹೋಟೆಲ್ ಇದೆ. ಇದು ನಮ್ಮ ಹಾಸನದ ಕೃಷ್ಣ ಹೋಟೆಲ್ ಇದೆಯಲ್ಲ, ಅವ್ರದ್ದೇ ಹೋಟೆಲ್ ಅಂತೆ. ನಮಗೂ ಕೂಡ ಅಣ್ಣ ಹೇಳಿದ್ಮೇಲೆ ಗೊತ್ತಾಯಿತು. ಸೊ ಅಲ್ಲೇ ಟಿಫನಿಗೆ ಹೋಗೋಣ ಅಂತ ನಾವು ಬಿಸಿಲೇ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಿದ್ದರಿಂದ ನಾವು ಎಲ್ಲ ಫ್ಯಾಮಿಲಿ ಇದ್ವಿ. ಅಲ್ಲಿ ಬೆಸ್ಟ್ ಅಂತ ಹೇಳ್ಬಿಟ್ಟು ಅಣ್ಣ ಕರ್ಕೊಂಡೋದ್ರು. ನಿಮಗೆ ಆ್ಯಂಬಿಷನ್ ಹೇಳಬೇಕು ಅಂದರೆ ಸಖತ್ತಾಗಿದೆ. ನಾವು ಸ್ವಲ್ಪ ಔಟ್ಡೋರಿಗೆ ಬಂದು ಕೂತ್ಕೊಂಡ್ವಿ, ಗಾಳಿ ಎಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ ಅಂತ. ತುಂಬ ಚೆನ್ನಾಗಿತ್ತು. ಎಲ್ಲ ವೆರೈಟಿ ತಿಂಡಿನೂ ಕೂಡ ನಾವು ಟ್ರೈ ಮಾಡಿದ್ವಿ. ನಾನು ಇಡ್ಲಿ ತಿಂದೇ ಇದ್ದವಳು ಕೂಡ ಆ ಇಡ್ಲಿಗೆ ಒಂದು ಚಟ್ನಿ ಪುಡಿ ಹಾಕಿ ಕೊಡ್ತಾರೆ, ಅದು ತುಂಬ ಚೆನ್ನಾಗಿತ್ತು. ನಾವು ಫಸ್ಟು ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸ್ಬಿಟ್ಟು ಕಳಿಸ್ಬಿಟ್ವಿ. ಮಕ್ಕಳು ಪಾಡಿಗೆ ಮಕ್ಕಳು ಆಟ ಆಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವೆಲ್ಲ ತಿಂಡಿ ತಿನ್ಕೊಂಡು ಹೊರಟ್ವಿ. ನಾವು ಅವ್ರಿಗೆಲ್ಲ ಹೇಳ್ತಾ ಇದ್ವಿ ತುಂಬ ಚೆನ್ನಾಗಿತ್ತು ಅಂತ. ಅಣ್ಣಂಗೆ ಪರಿಚಯ ಇದ್ದಿದ್ದರಿಂದ ಅಣ್ಣ ಅವರು ನಿಂತ್ಕೊಂಡು ಮಾತಾಡ್ತಾಯಿದ್ರು ಅವ್ರ ಹತ್ರ. ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ಆ್ಯಂಬಿಷನ್ ಅಂತೂ ಸಖತ್ತಾಗಿದೆ. ನೀವು ಹಾಸನಿಂದ ಧರ್ಮಸ್ಥಳ ಅಥವಾ ಮಂಗಳೂರಿಗೆ ಟ್ರಾವೆಲ್ ಮಾಡುವಾಗ ಟಿಫನ್ನಿಗೆ ಬೆಸ್ಟ್ ಪ್ಲೇಸ್ ಅಂತ ನನ್ನ ಕಡೆಯಿಂದ ಪರ್ಸ್ನಲ್ ಒಪಿನಿಯನ್ನು. ನೀವು ಕೂಡ ಈ ಹೋಟೆಲ್ನ ವಿಸಿಟ್ ಮಾಡಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.